ಫ್ರೀ ಬೀಸ್ ಫ್ರೀ ಬೀಸ್ ಇವತ್ತು ದೇಶದ ಯಾವ ರಾಜ್ಯದಲ್ಲಿ ಇಲ್ಲ ಅಂತ ಮೆನ್ಷನ್ ಮಾಡುವುದು ಕಷ್ಟವಾಗಿ ಹೋಗ್ತಾ ಇದೆ. ಯಾವುದೇ ರಾಜ್ಯದಲ್ಲೂ ಎಲೆಕ್ಷನ್ ನಡೆದ್ರೆ ಫ್ರೀ ಬೀಸ್ನ ಬಗ್ಗೆ ಚರ್ಚೆಯಾಗುತ್ತೆ. ಆದರೆ ಎಲೆಕ್ಷನ್ನ ನಂತರ ಅಧಿಕಾರಕ್ಕೆ ಬಂದ ಸರ್ಕಾರ ಪಡ್ತಾ ಇರೋ ಪಾಡು, ಅದರ ಅಭಿವೃದ್ಧಿ ಕಾರ್ಯಗಳ ಶೂನ್ಯತೆ ಎಲ್ಲವೂ ಸ್ಪಷ್ಟವಾಗಿ ಗ್ಯಾರಂಟಿಗಳನ್ನು ಎತ್ತಿ ತೋರಿಸ್ತಾ ಇದೆ. ಇದಕ್ಕೆ ಇತ್ತೀಚೆಗಿನ ಹಿಮಾಚಲ ಪ್ರದೇಶದ ಪರಿಸ್ಥಿತಿ ನಿಮ್ಮೆಲ್ಲರ ಕಣ್ಣು ಮುಂದೆಯೇ ಇದೆ. ಈಗ ರೇವಂತ್ ರೆಡ್ಡಿ ಒಂದು ಮಾತು ಹೇಳಿದ್ದಾರೆ. ಆ ಮಾತು ಈಗ ಸದ್ಯಕ್ಕೆ ಇಡೀ ದೇಶದಾದ್ಯಂತ ಚರ್ಚೆಯಾಗ್ತಾ ಇದೆ. ಏನಾಗ್ತಾ ಇದೆ ಹಾಗಾದ್ರೆ ಮಾತಾಡೋಣ. ಇದ್ರ ಬಗ್ಗೆ ನನ್ನ ಜೊತೆ ಮಾತನಾಡೋದಕ್ಕೆ ನನ್ನ ಕಲೀಗ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Bhavana ಅವರೇ.
ಪ್ರಶಾಂತ್, ಫ್ರೀ ಬೀಸ್ ಎಲ್ರಿಗೂ ಖುಷಿ ಕೊಡ್ತು, ಸಾರ್ವಜನಿಕರಿಗೂ ಖುಷಿ ಕೊಡ್ತು, ಪಕ್ಷಗಳಿಗೂ ಖುಷಿ ಕೊಡ್ತು, ಅಧಿಕಾರಕ್ಕೆ ತಂತು, ಎಲ್ಲವೂ ಹೌದು. ಆದರೆ ಒಂದೊಂದಾಗಿ ಅದರ ಕರಾಳತೆಗಳು ಬಿಚ್ಕೊಳ್ತಾ ಹೋಗ್ತವೆ. ಆಯಾ ರಾಜ್ಯಗಳಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ, ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ, ಕೊನೆಗೆ ಎಲ್ಲಿಯವರೆಗೆ ಅಂದರೆ ಭವನಗಳನ್ನು ಮಾರೋವರೆಗೆ ತಂದು ನಿಲ್ಲಿಸ್ತಾ ಇದೆ. ರೇವಂತ್ ರೆಡ್ಡಿ ಹೇಳ್ತಾ ಇದ್ದಾರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ.
ಭವನು, ಕನ್ನಡದಲ್ಲೇ ಹೇಳೇ ಹೇಳ್ತಾರೆ ದುಡ್ಡೇ ದೊಡ್ಡಪ್ಪ, ಹಿಂದಿಯಲ್ಲೂ ಹೇಳ್ತಾರೆ ಬಾಪ್ ಚಲೇನ ಭಯ್ಯ ಸಬ್ಸೆ ಬಡಾ ರೂಪಯ್ಯ ಅಂತ. ಪ್ರಾಯಶಃ ಇತ್ತೀಚಿನ ಚುನಾವಣೆಗಳಲ್ಲಿ ನಾವು ಇದನ್ನು ನೋಡ್ತಾ ಇದ್ದೀವಿ. ಒಂದು ರೀತಿ ಹಿಂಬಾಗಿಲಿನಿಂದ ದುಡ್ಡು ಕೊಡುವ ಸಂಪ್ರದಾಯ ಕಳೆದ 20-25 ವರ್ಷಗಳಿಂದ ಏನು ಚುನಾವಣೆಯಲ್ಲಿ ಬಂದಿದೆ, ಅದಾದಮೇಲೆ ಇತ್ತೀಚೆಗೆ 3-4 ವರ್ಷಗಳಿಂದ ನೇರವಾಗಿ ರಾಜಕೀಯ ಪಕ್ಷಗಳು ನಾವು ಸರ್ಕಾರ ಬಂದಮೇಲೆ ನಿಮ್ಗೆ ಇದನ್ನು ಕೊಡ್ತೀವಿ ಅನ್ನುವ ರೀತಿಯಲ್ಲಿ ಹಣದ ಆಮಿಷವನ್ನು ಒಡ್ಡಿ ಮತದಾರರನ್ನು ಸೆಳೀತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದೇ ಒಂದು ರೀತಿ ಫ್ರೀಬೀಸ್ ಕಲ್ಚರ್ ಅನ್ನುವ ರೀತಿಯಲ್ಲಿ ಹೆಸರಾಗ್ತಾ ಇದೆ. ಭಾರತದಂಥ ಒಂದು ಡೆವಲಪಿಂಗ್ ನೇಷನ್ನಲ್ಲಿ ಪ್ರತಿಯೊಂದು, ಈಗ ಆಫ್ರಿಕನ್ ಡೆವಲಪಿಂಗ್ ನೇಷನ್ಗಳಲ್ಲಿಂದ ಹಿಡಿದು ಏಷ್ಯಾದವರೆಗೆ ಆ ರೀತಿಯ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳಲ್ಲಿ ಇದೊಂದು ಸಾಮಾನ್ಯ ಪ್ರಕ್ರಿಯೆ. ಯಾಕೆಂದರೆ ಬಡತನ ರೇಖೆಗಿಂತ ದೊಡ್ಡ ಪ್ರಮಾಣದಲ್ಲಿ ಜನ ಕೆಳಗಡೆ ವಾಸಿಸ್ತಾ ಇದ್ದಾರೆ ಅನ್ನುವ ಕಾರಣಕ್ಕೋಸ್ಕರ. 1950-60ರ ದಶಕದಲ್ಲಿ ಕಾಮರಾಜ್ ತಮಿಳುನಾಡಿನ ಮುಖ್ಯಮಂತ್ರಿ ಆದಾಗ ಮೊದಲ ಬಾರಿ ಈ ರೀತಿ ಇದು, ಅದಕ್ಕೆ ಫ್ರೀ ಬೀಸ್ ಅಂತಿರಲಿಲ್ಲ, ವೆಲ್ಫೇರ್ ಸ್ಕೀಮ್ಸ್ ಅಂತಿದ್ರು. ಈಗ ನೀವು ಶಾಲೆಯಲ್ಲಿ free education, that's a welfare scheme. ನಿಮಗೆ ಮಧ್ಯಾಹ್ನದ ಊಟದ ಯೋಜನೆಯನ್ನು MGR ಪ್ರಕಟಿಸಿದರು ತಮಿಳುನಾಡಿನಲ್ಲಿ, ಅದು ವೆಲ್ಫೇರ್ ಸ್ಕೀಮ್.
ಹೌದು.
ಆದರೆ ಬರ್ತಾ ಬರ್ತಾ ಅದು ಹೇಗಾಯಿತು ಅಂದರೆ, ಇಲ್ಲ ನಿಮಗೆ ನಮ್ಗೆ ಮತ ಕೊಡಿ, ನಿಮ್ಮ ಕಲರ್ TV ಕೊಡ್ತೀವಿ. ಯಾರು ಹೇಳಿದರು? DMK ಹೇಳಿದ್ರು. ಜಯಲಲಿತಾ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ರು, ನೀವು ನಮಗೆ ಮತ ಕೊಡಿ, ಕಲರ್ TV ಯಾಕೆ, ನಿಮ್ಮ ಕೇಬಲ್ ಕನೆಕ್ಷನ್ನು ನಾವೇ ಕೊಟ್ಬಿಡ್ತೀವಿ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.